ಇದೊಂದು ವಿಚಿತ್ರವಾದ ಘಟನೆ. ಅಮೆರಿಕೆಯ ಆಂತರಿಕ ಯುದ್ಧ ಪ್ರಾರಂಭ ಆಗೋದಕ್ಕಿಂತ ಸ್ವಲ್ಪ ದಿವಸ ಮೊದಲಾದಂಥ ಘಟನೆ ಇದು. ಈ ಊರೂರು ಸುತ್ತ ನಾಟಕ ಕಂಪನಿ ಇರ್ತಾವಲ್ಲ, ಅಂಥದ್ದು ನಾಟಕ ಕಂಪನಿ ಇತ್ತು. ಉತ್ಸಾಹಿ ತರುಣರೆಲ್ಲ ಸೇರಿ ತಂಡ ಕಟ್ಕೊಂಡಿದ್ರು, ಶಿಕಾಗೋಗೆ ಬಂದಿದ್ರು. ನಾಟಕ ಸಾಯಂಕಾಲ ತಾನೆ, ಬೆಳಗ್ಗೆ ಖಾಲಿ ಇರ್ತಾರಲ್ಲ, ಊಟ ಮಾಡಿ ನಗರ ನೋಡೋಣ ಅಂತ ಶಿಕಾಗೋಗೆ ಹೋದರು. ಒಂದು ಮಾರುಕಟ್ಟೆ ಮುಂದೆ ಒಂದು ಅಂಗಡಿ ಮುಂದೆ ಒಂದು ಫಲಕ ಇತ್ತು, ಬೋರ್ಡ್ ಇತ್ತು. ಅದ್ಮೇಲೆ ಬರ್ದಿತ್ತು, ಇಲ್ಲಿ ನಿಮ್ಮ ಕೈ ನೋಡಿ ಭವಿಷ್ಯ ಹೇಳ್ತಾರೆ, ಹಸ್ತ ಸಾಮುದ್ರಿಕ ಇದ್ದಾರೆ, ಅವರ ಭವಿಷ್ಯ ಎಂದಿಗೂ ಸುಳ್ಳಾಗೋದಿಲ್ಲ ಅಂತ ಬರೆದಿತ್ತು. ಈ ಹುಡುಗರಲ್ಲ ಇವರೆಲ್ಲ ಅರ್ಧ ಕುತೂಹಲಕ್ಕೆ ಅರ್ಧ ತಮಾಷೆಗೆ ಎಲ್ಲರೂ ಅಂಗಡಿ ಒಳಗೆ ಹೋದರು. ತಮ್ಮ ತಮ್ಮ ಪಾಳಿಗೆ ಕಾಯ್ಕೊಂಡು ಭವಿಷ್ಯ ಕೇಳ್ಕೊಂಡ್ರು. ಕೆಲವರು ಅದನ್ನು ಗಂಭೀರವಾಗಿ ತೊಗೊಂಡ್ರು, ಇನ್ನು ಕೆಲವರು ತಮಾಷೆ ಮಾಡ್ಕೊಂಡು ಹೊರಟರು. ಕೊನೆಗೊಬ್ಬ ಹುಡುಗ ಬಂದ, ತುಂಬ ಸುಂದರವಾದ ತರುಣ. ತನ್ನ ಕೈ ಚಾಚಿ ಕೂತ್ಕೊಂಡ. ಹಸ್ತ ಸಾಮುದ್ರಿಕ ಇವನ್ ಕೈಗೆ ಬಿಳಿ ಬಣ್ಣ ಹಚ್ಚಿ ಪುಡಿ ಹಚ್ಚಿ ಕೈ ನೋಡ್ದ, ತಲೆ ಅಲ್ಲಾಡಿಸ್ದ. ಮತ್ತೊಮ್ಮೆ ಕೈ ನೋಡ್ದ, ಮತ್ತೆ ತಲೆ ಅಲ್ಲಾಡಿಸ್ದ. ಏನಪ್ಪ ಯುವಕ, ನಿನ್ನ ಕೈ ಇರೋದೇ ಹೆಂಗಿದೆಯಲ್ಲೋ, ಬರೀ ಅಡ್ಡಡ್ಡ ಗೆರೆ ಇವೆ ಅಂದ. ಹಾಗಂದ್ರೇನು ಅಂತ ಕೇಳಿದೆ ಯುವಕ. ಅಲ್ಲಪ್ಪ, ಈ ಗೆರೆಗಳ ಅರ್ಥ ಅಂದರೆ ನಿನ್ನ ಜೀವನದಲ್ಲಿ ಬರೀ ತೊಂದರೆ, ಬರೀ ಕಷ್ಟ, ಸ್ವಲ್ಪ ಸ್ವಲ್ಪ ತೊಂದರೆ ಅಲ್ಲಪ್ಪ ಮಗು, ತೊಂದರೆಗಳ ಕೂಪದಲ್ಲೇ ಸೇರ್ಕೊಳ್ತೀಯ ನೀನು, ಪಾರಾಗೋದೇ ಕಷ್ಟ ನೀನು. ಹೌದಾ, ಒಳ್ಳೇದೇನು ಇಲ್ವಾ ಅಂದ ಆಸೆಯಿಂದ ಹುಡುಗ ಕೇಳ್ದ. ಬೇಜಾರು ಮಾಡ್ಕೋಬೇಡಪ್ಪ, ನಾನು ನನ್ನ ಶಾಸ್ತ್ರ ಕಲಿಸಿದ್ದ ನಿನಗೆ ಹೇಳ್ತೇನೆ. ನಿನ್ನ ಕೈ ನೋಡಿದರೆ ನೀನು ಲಕ್ಷಾಂತರ ಜನರ ಹೃದಯಗಳನ್ನು ಒಡಿತೀಯ, ನಿನ್ನಿಂದ ಯಾರಿಗೂ ಯಾವ ಲಾಭನೂ ಆಗೋದಿಲ್ಲ. ಇನ್ನೊಂದು ನನ್ನ ದುಃಖ ಆಗೋದಂದರೆ ನೀನು ಬಹಳ ಸಣ್ಣ ವಯಸ್ಸಿಗೆ ಸಾಯ್ತೀಯ ಅಂತ ಅನಿಸುತ್ತೆ. ನಿನ್ನ ಸಾವು ಕೂಡ ಅತ್ಯಂತ ಕೆಟ್ಟ ನಕ್ಷತ್ರದಲ್ಲಿ ಬರ್ತದೆ. ಆ ಸಮಯದೊಳಗೆ ಪ್ರಪಂಚದಲ್ಲಿ ನಿನಗೊಬ್ಬನೇ ಒಬ್ಬ ಸ್ನೇಹಿತ ಕೂಡ ಸಿಗೋಕೆ ಸಾಧ್ಯ ಇಲ್ಲ, ಬರೀ ಶತ್ರುಗಳೇ ಇರ್ತಾರೆ. ನಿನ್ನ ಕೊನೆ ಕೂಡ ಸುಖ ಅಂತ ಆಗೋದಿಲ್ಲ. ನಿನ್ನ ಜೀವನಕ್ಕೆ ರಭಸ ಹೆಚ್ಚು. ಆದ್ರೆ ವಿಚಿತ್ರ ಗೊತ್ತಾ ಹುಡುಗ, ನಿನ್ನ ಹೆಸರನ್ನು ಜನ ನೆನಪಿಡ್ತಾರಪ್ಪ. ಅಂದರೆ ನಾ ಪ್ರಖ್ಯಾತ ಆಗ್ತೀನಾ ಅಂತ ಹುಡುಗ ಕೇಳ್ದ. ನೀ ಪ್ರಖ್ಯಾತ ಆಗ್ತೀಯೋ ಕುಖ್ಯಾತ ಆಗ್ತೀಯೋ ಗೊತ್ತಿಲ್ಲಪ್ಪ ನನಗೆ, ನಿನ್ನ ಹೆಸರು ಮಾತ್ರ ಉಳಿತದೆ. ಕೇಳ್ಕೊ, ಇದುವರೆಗೂ ಇಂಥ ಅವಲಕ್ಷಣದ ಕೈಯನ್ನು ಎಂದೂ ನೋಡಿರಲಿಲ್ಲ ನಾನು. ನಿನ್ನ ಕೈ ನೋಡದೆ ಹೋಗಿದ್ರೆ ಚೆನ್ನಾಗಿತ್ತೇನೋ ಅಂತ ಅನ್ಸುತ್ತೆ ನನಗೆ ಅಂತ. ಆ ಹುಡುಗ ತನ್ನ ಹಿನ್ನೆಲೆಯನ್ನು ಹೇಳ್ಕೊಂಡ. ಆ ಹುಡುಗನ ತಂದೆ ಜೂನಿಯಸ್ ಅನ್ನೋನು ಪ್ರಖ್ಯಾತ ರಂಗನಟ ಆತ. ಇವನ ಅಣ್ಣ ಎಡ್ವಿನ್ ಅನ್ನೋ ಕೂಡ ತುಂಬ ಪ್ರಖ್ಯಾತವಾದಂಥ ರಂಗನಟ. ನಾನು ಕಲಾವಿದ ಇದ್ದೇನೆ, ರಂಗಭೂಮಿಯಲ್ಲಿ ನಟಿಸ್ತಾ ಇದ್ದೇನೆ ಅಂತ ಹೇಳ್ದ. ಆಗ ಜ್ಯೋತಿಷಿ ಹೇಳ್ದ, ನನಗೆ ಗೊತ್ತಪ್ಪ ನಿಮ್ಮ ತಂದೆದು, ಆದರೆ ನೀನು ತಂದೆ ಅಷ್ಟು ದೊಡ್ಡ ನಟ ಆಗೋಕೆ ಸಾಧ್ಯ ಇಲ್ಲ ಅಂದ. ಆಗ ಹುಡುಗ ಆ ಜ್ಯೋತಿಷಿ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ತಾನೆ, ನಾನು ಅವರಷ್ಟು ದೊಡ್ಡ ನಟ ಆಗ್ತೀನೋ ಇಲ್ಲೋ ಗೊತ್ತಿಲ್ಲ ನನಗೆ, ಆದರೆ ರಂಗಭೂಮಿ ಬಿಟ್ಟ ಮೇಲೆ ಅವ್ರೆಲ್ಲರಿಗಿಂತ ಹೆಚ್ಚು ಪ್ರಸಿದ್ಧನಾಗ್ತೇನೆ ನಾನು. ಅಮೇರಿಕ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲಿ ನನ್ನ ಹೆಸರು ಉಳಿಯೋ ಹಾಗೆ ಮಾಡ್ತೀನಿ ಅಂತ ಹೇಳಿ ಹೋದ. ಸ್ನೇಹಿತರೆ, ಆ ತರುಣನ ಹೆಸರು ಜಾನ್ ವಿಲ್ಕ್ಸ್ ಬೂತ್ ಅಂತ. ಈತನೇ ಅಮೇರಿಕಾದ 16ನೇ ಹಾಗೂ ಅತ್ಯಂತ ಪ್ರಭಾವಿ ಅಧ್ಯಕ್ಷರಾಗಿದ್ದ ಅಬ್ರಹಾಂ ಲಿಂಕನ್ರನ್ನು ಏಪ್ರಿಲ್ 14, 1865ರ ಶುಭ ಶುಕ್ರವಾರದಂದು ಫೋರ್ಡ್ ರಂಗಮಂದಿರದಲ್ಲಿ ಹತ್ಯೆ ಮಾಡಿದ. ಅವನದು ಒಂದು ಸ್ಥಾನ ಇತಿಹಾಸದಲ್ಲಿ ಕೂತ್ಕೊಂತು. ಲಿಂಕನ್ ಅವ್ರ ಹೆಸರು ಹೇಗೆ ಇತಿಹಾಸದಲ್ಲಿ ಕೂತ್ಕೊಂತೋ, ಲಿಂಕನ್ ಕೊಂದವನು ಇವನು ಅಂತ ಹೇಳಿ ಜಾನ್ ವಿಲ್ಕ್ಸ್ ಬೂತ್ ಹೆಸರು ಉಳ್ಕೊಂತು. ಆದರೆ ಎಂಥ ಸ್ಥಾನ ಸ್ವಾಮಿ ಅದು! ಹೇಗಾದರೂ ಮಾಡಿ ಪ್ರಸಿದ್ಧ ಆಗಬೇಕು ಅನ್ನುವಂಥ ತರುಣರಿಗೆ ಈ ದೊಡ್ಡ ಪಾಠ ಇದು. ಏನಕೇನ ಪ್ರಕಾರೇಣ ಪ್ರಸಿದ್ಧ ಪುರುಷೋಭವ ಅಂತ. ಏನಾದರೂ ಮಾಡು ಪ್ರಸಿದ್ಧ ಆಗು ಅನ್ನುವಂಥ ಕೆಲವು ತರುಣರ ಮನಸ್ಸಲ್ಲಿರೋರಿಗೆ ಇದು ಒಳ್ಳೆ ಪಾಠ ಇದು. ಸಾಧನೆ ಮಾಡಿ ಎತ್ತರಕ್ಕೆ ಹೋದಾಗ ಶಾಶ್ವತ ಸ್ಥಾನ ಸಿಗ್ತದೆ. ಲಿಂಕನ್ ಆಗಬೇಕಾದ್ರೆ ಜೀವಮಾನದ ಪ್ರಯತ್ನ ಬೇಕು. ಬೂತ್ ಆಗಬೇಕಾದ್ರೆ ಸ್ಥಿಮಿತರಹಿತವಾದ ಬುದ್ಧಿ ಇದ್ರೆ ಸಾಕು, ಇನ್ನೇನೂ ಬೇಕಾಗಿಲ್ಲ. ಒಡ್ಡ ಮನಸ್ಸು, ಕೈಲೊಂದು ಆಯುಧ ಇದ್ರೆ ಸಾಕು. ಹೆಸರು ಗಳಿಸೋಕೆ ಮಾಡಿದಂಥ ಅಡ್ಡದಾರಿಗಳು ನಮ್ಮನ್ನು ಹೀಗೆ ಪ್ರಪಾತಕ್ಕೆ ಎಳೀತವೆ. ಎರಡೇ ಮಾರ್ಗ ನಮ್ಮ ಮುಂದೆ ಇರುವಂಥ ಸ್ನೇಹಿತರೆ, ಸತತವಾದ ಪರಿಶ್ರಮದಿಂದ ಸಾಧನೆಯ ಮೆಟ್ಟಕ್ಕೇರಿ ಜನರ ಹೃದಯದಲ್ಲಿ ಸ್ಥಾಯಿ ಆಗೋದು, ಕೆಟ್ಟ ಕೆಲಸ ಮಾಡಿ ಅದಕ್ಕೂ ಒಂದು ಸ್ಥಾನ ಪಡ್ಕೊಳ್ಳೋದು. ಗಾಂಧಿಯವರು ನೆನೆಸೋರು ಗೋಡ್ಸೇನೋ ನೆನೆಸ್ತಾರೆ, ಆದರೆ ನಮ್ಮ ಬದುಕಿನಲ್ಲಿ ನಾವೇನಾಗಬೇಕು ಅನ್ನೋದನ್ನ ನಾವು ತೀರ್ಮಾನ ಮಾಡ್ಕೋಬೇಕು.